ಆಕಾಶವಾಣಿ ಹಾಸನ.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶದೀಪ.
ಕೇಳಿ ಆಕಾಶದೀಪ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆಕಾಶದೀಪ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳಿ ಗೃಹರಕ್ಷಕ ದಳದ ಸ್ವಯಂ ಸೇವಕರು ಹಾಗೂ ಹಾಸನದ ಜಲಮಂಡಳಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶುಕ್ರುಲ್ಲಾ ಖಾನ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕರ್ನಾಟಕ ಜಲಮಂಡಳಿ ಗೊರೂರು ಇಲ್ಲಿ ವರ್ಕ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇರುವಂತಹ, ಜೊತೆಗೆ ಇವರು ಅನೇಕ ಸಂಘ ಸಂಸ್ಥೆಗಳಲ್ಲಿ ಸ್ವಯಂ ಸೇವಕರಾಗಿ, ಅದರಲ್ಲೂ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿರಬಹುದು ಅಥವಾ ಬೇರೆ ಬೇರೆ ಸಂಘಟನೆಗಳಲ್ಲಿ ಕೂಡ ಇವರು ಸ್ವಯಂ ಸೇವಕರಾಗಿ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹೆಸರು ಶುಕ್ರುಲ್ಲಾ ಖಾನ್ ಅಂತ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ.
ತುಂಬ ಒಳ್ಳೆಯದಾಗಲಿ. ನಮಸ್ತೆ ಹೇಳಿ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ. ಗೊರೂರ್ನವರು.
ನಾನು ಗೊರೂರು, ರಾಮಸ್ವಾಮಿ ಅಯ್ಯಂಗಾರ್ ಹುಟ್ಟಿದ ಊರು ಗೊರೂರು.
ನಿಮ್ಮ ತಂದೆ ತಾಯಿ?
ನಮ್ಮ ತಂದೆಯವರು ಕಲಂದರ್ ಖಾನ್ ಅಂತ, ತಾಯಿ ಹೆಸರು ಹಾಫೀಜಾಬಿ ಅಂತ. ನಾವು 9 ಜನ ಮಕ್ಕಳು. ಅದರಲ್ಲಿ ನಮ್ಮ ಹಿರಿಯವರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು, ಇನ್ನೊಬ್ಬರು ಮೆಕ್ಯಾನಿಕ್ ಆಗಿದ್ದಾರೆ, ಇನ್ನೊಬ್ಬರು ಡ್ರೈವರು. ನಾನು ಎಲೆಕ್ಟ್ರಿಕಲ್ ಕೆಲಸ ಕಾರ್ಯಗಳಲ್ಲಿ ಕಾಂಟ್ರಾಕ್ಟ್ ಇತರೆ ಮಾಡ್ತೀನಿ. ಆಮೇಲೆ ಗೃಹರಕ್ಷಕ ದಳದಲ್ಲಿ 1986ನೇ ಇಸ್ವಿಲೇ ನಾನು ಸೇರಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಎಲ್ಲ ಈ ಟ್ರೈನಿಂಗ್ಗಳು, ಪ್ರವಾಹ ನಿಯಂತ್ರಣ, ರೈಫಲ್ಲು, ಫ್ಲಡ್ ರೆಸ್ಕ್ಯೂ ಎಲ್ಲ ಟ್ರೈನಿಂಗು ಮಾಡಿರ್ತೀನಿ. ಆಮೇಲೆ ಎರಡನೇದಾಗಿ ನಾನು ರೆಡ್ ಕ್ರಾಸ್ ಸದಸ್ಯ ಆಗಿದ್ದೀನಿ, ರೋಟರಿ ಮೆಂಬರು ಆಗಿದ್ದೀನಿ. ಮೊದಲು ಗೊರೂರಿನಲ್ಲಿ ಮುಸ್ಲಿಂ ಸಮುದಾಯದ ಜಮಾತಿನ ಅಧ್ಯಕ್ಷನಾಗಿದ್ದೆ. 2011ನೇ ಇಸ್ವಿಲಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಈಗಲೂ ರಸ್ತೆಗಳಲ್ಲಿ ಅಪಘಾತ ಆಗಿದ್ದರೆ ಸ್ವಂತ ನಾನು ಯಾರಿಗೂ ಭಯಪಡ್ದಂಗೆ ಅವರನ್ನು ಎತ್ತಿ ತಕ್ಷಣದಲ್ಲೇ ಅವ್ರನ್ನ ಏನು ಮಾಡಬೇಕು, ಜಾಸ್ತಿ ಮೂಳೆ ಮುರಿದಿದ್ರೆ ಆ ಸ್ಥಳದಲ್ಲೇ ಇರೋ ವಸ್ತುಗಳಲ್ಲಿ ಕಾಲಿಗೋ ಕೈಗೋ ಏನು ಏಟಾಗಿದ್ರು ಅದನ್ನು ಅದಕ್ಕೆ ತಕ್ಕಂತೆ ನಾನು ಬ್ಯಾಂಡ್ ಮಾಡಿಬಿಟ್ಟು ಆಂಬುಲೆನ್ಸಿಗೆ ಫೋನ್ ಮಾಡಿ ಅವ್ರನ್ನ ಕರ್ಕೊ ಹೋಗ್ಬಿಟ್ಟು ಸ್ವಂತ ಖರ್ಚಿಂದ ನಾನು ಹಾಸ್ಪಿಟ್ಲಿಗೆ ತಲುಪಿಸ್ಬಿಟ್ಟು ಬರ್ತೀನಿ.
ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಎಲ್ಲಾಗಿತ್ತು?
ಗೊರೂರು ಮೇಡಮ್. ಗೊರೂರಲ್ಲಿ ನಾನು ಓದಿರೋದು.
ಪ್ರೈಮರಿ ಶಾಲೆ?
ಪ್ರೈಮರಿ ಶಾಲೆ, ಹೈಸ್ಕೂಲು.
ಹೈಸ್ಕೂಲು? ಆಮೇಲೆ ಕಾಲೇಜು?
ಕಾಲೇಜು ಗೊರೂರಲ್ಲಿ ಮೇಡಮ್.
ಗೊರೂರಲ್ಲೇ ಓದಿದ್ರಿ?
ಗೊರೂರಲ್ಲಿ, ಪೂರ್ತಿ ಗೊರೂರಲ್ಲೇ ಓದಿದ್ದೀನಿ ಮೇಡಮ್.
ಏನಾಗಬೇಕು ಅಂತಿತ್ತು? ಈಗ ಹತ್ತು ಹಲವು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದು ಬೇರೆ, ಇದು ದೊಡ್ಡವರಾದ್ಮೇಲೆ. ಓದುವಾಗ ಏನಾಗಬೇಕು ಅಂತಿತ್ತು?
ನಾನು ಒಳ್ಳೆ
ಅನುಕೂಲಸ್ಥರ ಮನೇನೆ, ಏನು ಕಷ್ಟ ಇರಲಿಲ್ಲ. ಓದಿ ಏನಾಗಬೇಕು ಅಂತ ನೀವು ಆಸೆ ಪಡ್ತಿದ್ರಿ?
ನಾನು ಒಳ್ಳೆ ಪೊಲೀಸ್ ಇಲಾಖೆಯಲ್ಲಿ ಒಳ್ಳೆ ಆಫೀಸರ್ ಆಗಬೇಕು ಅಂತ ಭಾವನೆಯಲ್ಲಿ ಇದ್ದೆ. ಆವಾಗ ನಮ್ಮ ಬ್ರದರು ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ನನಗೆ ಪೊಲೀಸ್ ಕೆಲಸಕ್ಕೆ ಸೇರಿಸಿದ್ರು. ಆದರೆ ನನಗೆ ಅಲ್ಲಿನ ಇದು ನನಗೆ ಇಷ್ಟ ಆಗಲಿಲ್ಲ. ಅದೊಂದು 6 ತಿಂಗಳು ಮಾಡಿಬಿಟ್ಟು ಬಿಟ್ಟು ಬಂದೆ. ನಂತರ ಅದೇ ಸ್ವಯಂ ಸೇವೆ ಮಾಡಬೇಕು ಅಂತ 1986ನೇ ಇಸ್ವಿಲಿ ಗೃಹರಕ್ಷಕ ದಳಕ್ಕೆ ಸೇರಿದೆ.
ಸೇರ್ಪಡೆ
ಅಲ್ಲಿಂದ ಎಲ್ಲ ಚಟುವಟಿಕೆಗಳು ಮುಂದೆ ಬಂದು ಟ್ರೈನಿಂಗ್ಸು ಇತರೆ ಎಲ್ಲ ಮಾಡಿ 86ನೇ ಇಸ್ವಿಲಿ ಸೇರಿದೆ. 87-88ಕ್ಕೆ ಸಾರ್ಜೆಂಟ್ ಪ್ಲಟೂನ್ ಸೆಕ್ಷನ್ ಲೀಡರ್ ಆಗಿ ಪ್ರಮೋಷನ್ ಕೊಟ್ಟರು. ಅಲ್ಲಿಂದ ಇಲ್ಲಿವರೆಗೂ ಘಟಕನ ನಮ್ಮ
ಹೇಗೆ ಅದು ಗೃಹರಕ್ಷಕ ದಳಕ್ಕೆ ಸೇರಿದೆ ಅಂತ ಅಂದ್ರಲ್ಲ, ಹೇಗೆ ಸೇರೋದು? ಯಾರು ಬೇಕಾದ್ರೂ ಸೇರ್ಬೋದು? ಹೇಗೆ ಅದು?
ಅದು ಯಾರು ಬೇಕಾದ್ರೂ ಆರೋಗ್ಯವಾಗಿ ದೃಢವಾಗಿ ಚೆನ್ನಾಗಿದ್ರೆ ಯಾರು ಬೇಕಾದ್ರೂ ಸೇರ್ಬೋದು.
ಸ್ವಲ್ಪ ಸೇವಾ ಮನೋಭಾವ ಇರಬೇಕು.
ಸೇವಾ ಮನೋಭಾವ ಇರಬೇಕು. ಇದರಲ್ಲಿ ನಮಗೆ ಏನು ಮಾಡ್ತಾರೆ ಅಂದರೆ ಎಲ್ಲ ಊರಿಗೂ ಡ್ಯೂಟಿಗೆ ಕಳಿಸ್ತಾರೆ. ಅಣೆಕಟ್ಟು ಭದ್ರತೆಗೂ ಹಾಕಿದ್ರು ಒಂದು ಸ್ವಲ್ಪ ದಿವಸದಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗೂ ಎಲೆಕ್ಷನ್ ಆದಾಗ ಎಲ್ಲರಿಗೂ ಕಳಿಸ್ತಾರೆ. ನಾವು ಆ ಹುಡುಗರಿಗೆ ಎಲ್ಲರೂ ಕರ್ಕೊ ಹೋಗಿ ಅವ್ರನ್ನ ತೃಪ್ತಿಯಾಗಿ ಏನು ತೊಂದರೆ ಆಗ್ದಂಗೆ ಎಲ್ಲ ಹುಡುಗರಿಗೂ, ಮಧ್ಯದಲ್ಲಿ ಯಾರು ಅವ್ರಿಗೆ ಆರ್ಥಿಕ ಸಮಸ್ಯೆ ಆದರೆ, ಊಟದ ಸಮಸ್ಯೆ, ಹುಡುಗರನ್ನ ಕರ್ಕೊ ಹೋಗಿ ಕರ್ಕೊ ಬರ್ತಿದ್ದೆ.
ಸರ್, ಈಗ ಗೃಹರಕ್ಷಕ ದಳ ಅನ್ನೋದಕ್ಕೆ ಸೇರಿದ್ರಿ ಅಂತಂದ್ರೆ ಸೇವಾ ಮನೋಭಾವನೆ ಮತ್ತೆ ಕೆಲಸ ಮಾಡಬೇಕು, ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಹೋಗಿ ಕೆಲಸ ಮಾಡಬೇಕು, ಅದೆಲ್ಲ ಸರಿ. ಅದಕ್ಕೆ ಒಂದು ನಿರ್ದಿಷ್ಟ ಸಂಬಳ ಅಂತ ಇರುತ್ತಾ?
ಇದರಲ್ಲಿ ಸ್ವಯಂ ಸೇವೆ ಅನ್ನೋ ಭಾವನೆಯಲ್ಲಿ ಹೋಗ್ಬೇಕು ಹೊರತು ಸಂಬಳ ಅನ್ನೋ ಭಾವನೆಯಲ್ಲಿ ಹೋಗ್ಬಾರ್ದು. ವಾರದಲ್ಲಿ ಒಂದು ದಿವಸ ಪೆರೇಡ್ ಇರುತ್ತೆ, ಅದಕ್ಕೆ ಶುದ್ಧವಾಗಿ ಯೂನಿಫಾರ್ಮ್ ಹಾಕಿ ಕ್ಲೀನಾಗಿ ಹೋಗಿ ಒಂದು ದಿವಸ PT class ಮಾಡಬೇಕು. ಅದಕ್ಕೆ ಕೇವಲ ನಾವು ಸೇರಿದಾಗ ದಿವಸಕ್ಕೆ 7 ರೂಪಾಯಿ ಕೊಡ್ತಿದ್ರು. ಆ 7 ರೂಪಾಯಿನೇ ನಮಗೆ ಖುಷಿ ಆಗುತ್ತೆ. ಆವಾಗಿನ ಕಾಲದಲ್ಲಿ ಒಂದು ದೋಸೆಗೆ ಒಂದು 70 ಪೈಸೆ 80 ಪೈಸೆ ಇರೋದು. ಅದು 7 ರೂಪಾಯಿಗೆ ಒಂಥರ ಖುಷಿ ಆಯ್ತು ನಮಗೆ.
ತಿಂಗಳೆಲ್ಲ ಮಜಾ ಮಾಡ್ಬೋದಿತ್ತು ಸ್ವಲ್ಪ, ಅಂದ್ರೆ ಪಾಕೆಟ್ ಮನಿ ತರ.
ಅದು ಕೊಡ್ತಿತ್ತಿಲ್ಲ ನಮಗೆ ದುಡ್ಡು. 3 ತಿಂಗಳಿಗೋ 6 ತಿಂಗಳಿಗೋ ಒಂದ್ಸರಿ ಅದರ ದುಡ್ಡನ್ನ ಅಕೌಂಟಿಗೆ ಕಳ್ಸೋರು. 6 ತಿಂಗಳಿಗೂ ಸರಿ. ಆ ದುಡ್ಡಿಗೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿತ್ತಿಲ್ಲ. ಆಮೇಲೆ ಎಲ್ಲರ ಡ್ಯೂಟಿಗಳಿಗೆ ಹಾಕಿದಾಗ ದಿವಸಕ್ಕೆ 35 ರೂಪಾಯಿ ಸಂಬಳ ಕೊಡೋರು.
ಆ ಸಂಬಳ ಅನ್ನೋದ್ಕಿಂತ ಅಲ್ಲಿ DA ಅಲ್ಲಿ ಹೋದವ್ರಿಗೆ ಊಟ ಉಪಚಾರಕ್ಕೆ ಅಂತಲೇ ಅಷ್ಟು ಸರ್ಕಾರದಿಂದ ಗೃಹರಕ್ಷಕ ದಳದಿಂದ ಕೊಡ್ತಿದ್ರು.
ಈಗ ನೀವು ಹೇಳಿದ್ರಿ ಆಗ್ಲೇ ಮಾತಾಡ್ತಾ, ತಂದೆಯವ್ರಿಗೆ ಬೇಕಾದಷ್ಟು ಜಮೀನೆಲ್ಲ ಇತ್ತು. ನೀವು ಪೊಲೀಸ್ ಕೆಲಸ ಸೇರ್ಕೊಂಡಿದ್ದು ಕೂಡ ನಿಮ್ಗೆ ಅಲ್ಲಿ ಇರಕ್ಕಾಗ್ದೇನೆ ಬಿಟ್ಟು ಬಂದ್ರಿ. ಆಮೇಲೆ ಗೃಹರಕ್ಷಕ ದಳ ಸೇರ್ಕೊಂಡ್ರಿ. ಹೀಗೆ ಒಂದು ನಿರ್ದಿಷ್ಟ ಸಂಬಳ ಇಲ್ಲದೆ ಇರೋದು, ಆಮೇಲೆ ನೀವು ಈ ಥರ ಸೇವೆ ಮಾಡಿಕೊಂಡು ಬೇರೆ ಬೇರೆ ಕಡೆ ಎಲ್ಲ ಓಡಾಡೋದು, ಅವರೆಲ್ಲ ನಿಮಗೆ ಧೈರ್ಯ ತುಂಬಿದ್ರ ಪರವಾಗಿಲ್ಲ ನೀನು ಇದನ್ನೇ ಮಾಡು ಅಂತ ಹೇಳಿದ್ರ, ಅಥವಾ ಹೇಗಿತ್ತು ಪರಿಸ್ಥಿತಿ?
ಎಲ್ಲ ಕಡೆ
ಸಿಕ್ಕಿರೋ ಕೆಲಸ ಬಿಟ್ಟು ಬಂದ್ರಲ್ಲ ಅಂತ?
ಅದು ನಮಗೆ ಸ್ನೇಹಿತರುಗಳು ತುಂಬ ಚೆನ್ನಾಗಿ, ತುಂಬ ಸ್ನೇಹಿತರಿದ್ರು. ಅವ್ರನ್ನ ಬಿಟ್ಟು ನನಗೆ ಬೇರೆ ಊರಲ್ಲಿ ಇರೋಕ್ಕಾಗಲಿಲ್ಲ. ಅಲ್ಲಿ ಸಂಬಳ ಕಡಿಮೆ ಆಗ್ತಿತ್ತು. ನಾನು ಇಲ್ಲಿ ಅದಕ್ಕಿಂತ ಜಾಸ್ತಿನೇ ಸಂಪಾದನೆ ಮಾಡ್ತಿದ್ದೆ.
ಏನೇನು ಮಾಡ್ತಿದ್ರಿ ಕೆಲಸ?
ನಾನು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ಮಾಡ್ತಿದ್ದೆ, ಪ್ಲಂಬಿಂಗ್ ಕಾಂಟ್ರಾಕ್ಟ್ ಮಾಡ್ತಿದ್ದೆ.
ಹೇಗೆ ಅದು ಓದಿದ್ರಾ ಹೇಗೆ?
ನಾನು ಎಲೆಕ್ಟ್ರಿಕಲ್ ಒಂದು ಎಕ್ಸಾಮ್ ಪಾಸ್ ಮಾಡಿದ್ದೀನಿ. ಅದರಲ್ಲಿ ಒಂದು ಓದಬೇಕಾದ್ರೆ ಒಂದು ಎಲೆಕ್ಟ್ರಿಕಲ್ ಬುಕ್ ತಂದ್ಬಿಟ್ಟು ಪ್ರತಿ ದಿವಸ ನನ್ನ ಹವ್ಯಾಸ ಪುಸ್ತಕ ಓದೋದು. ರಾತ್ರಿ ಹೊತ್ತು ದಾರಿಲಿ ಪೇಪರ್ ಪೀಸ್ಗಳು ಇತರೆ ಯಾವ್ದು ಬಿದ್ದರೂ ಅದನ್ನ ನೋಡಿ ನನಗೆ ಅದ್ರಲ್ಲಿ ಏನಿರುತ್ತೆ ಅಂತ ತಿಳ್ಕೊಬೇಕು ಅಂತ ಹವ್ಯಾಸ. ಯಾವುದೇ ಪೇಪರು ಎಲ್ಲೇ ಯಾವುದೇ ಕವರ್ ಸಿಕ್ಕಿದ್ರು ಅದರಲ್ಲಿ ಏನಿರುತ್ತೆ ಅಂತ ನೋಡಿ ಅದನ್ನು ಸಂಗ್ರಹ ಮಾಡ್ತಿದ್ದೆ ನಾನು. ಒಳ್ಳೆ ಪೇಪರ್, ನ್ಯೂಸ್ ಪೇಪರ್ಗಳ ಮುಖ್ಯವಾದ ಸುದ್ದಿಗಳು ಇವೆಲ್ಲ ಸಂಗ್ರಹ ಮಾಡಿ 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 ಇಡ್ತಿದ್ದೆ. ಅವಾಗ ನನಗೆ ಎಲೆಕ್ಟ್ರಿಕಲ್ ಬಗ್ಗೆ ಅಲ್ಲಿ ಸ್ವಲ್ಪ ನಮ್ಮನೆಯ ಕೆಲಸನೇ ನಾನೇ ಮಾಡಿಬಿಟ್ಟೆ. ಮಾಡಿ ಅದನ್ನು ನಾನೊಂದು ಬುಕ್ ತಂದು ಸ್ಟಡಿ ಮಾಡಿದೆ. ನಾನು ಯಾರ ಹತ್ರನೂ ಕೆಲಸಕ್ಕೆ ಹೋಗಿಲ್ಲ. ನನ್ನ ಸ್ವಂತ ಬುದ್ಧಿಯಿಂದ ನಾನೇ ವೃತ್ತಿನ ಆಯ್ಕೆ ಮಾಡ್ಕೊಬಿಟ್ಟು ನಾನು ಸ್ವಂತ ನನ್ನ ಶಕ್ತಿ ತೋರಿಸಿ ಎಲ್ಲ ಕಡೆ ಎಲೆಕ್ಟ್ರಿಕಲ್ ಕೆಲಸ ಮಾಡೋದು, ಪ್ಲಂಬಿಂಗ್ ಕೆಲಸ ಮಾಡೋದು, ಜನಗಳಲ್ಲಿ ಒಳ್ಳೆ ವಿಶ್ವಾಸ ತಗೊಳ್ಳೋದು, ಅವರಲ್ಲಿ ಪ್ರೀತಿ ವಿಶ್ವಾಸ ತುಂಬಿ ಅವ್ರಿಗೆ ಏನು ಹೇಳ್ತಾರೆ ಅದಕ್ಕೆ ಅವ್ರಿಗೆ ಖುಷಿ ಆಗೋ ಕೆಲಸ ಮಾಡಿಸ್ತಿದ್ದೆ. ಜೊತೆಯಲ್ಲಿ ಕೆಲಸಗಾರ ಹುಡುಗರಿಗೂ ಕರ್ಕೋಗಿವೆ. ಅವ್ರನ್ನು ನನಗೆ ದುಡ್ಡು ಉಳಿದಿದ್ರು ಆ ಹುಡುಗರಿಗೆ ಅವ್ರಿಗೆ ಸಂಬಳ ಕೊಡೋದು, ಅವ್ರಿಗೆ ನಾವು ಕಡಿಮೆ ಊಟ ಮಾಡಿದ್ರೆ ಅವ್ರು ಎಷ್ಟು ಊಟ ಮಾಡ್ತಾರೆ ಅಷ್ಟೆಲ್ಲ ಊಟ ಮಾಡಿಸಿ ಅವ್ರಿಗೆಲ್ಲ ಹುಡುಗರು ನಾನು ಕರೆದ್ರೆ ಯಾವ ಟೈಮಲ್ಲಿ ಎಷ್ಟು ಹೊತ್ತು ಬೇಕಾದ್ರೂ ಬಂದು ಕಡಿಮೆ ಅಂದರೆ ಒಂದು 500 ಜನ ಹತ್ತತ್ರ ನನ್ನ ಹತ್ರ ಕೆಲಸ ಕಲ್ತಿದ್ದಾರೆ.
ಅಷ್ಟು ಜನ ಕಲ್ಸಿದ್ದೀರಾ?
ನನ್ನ ವೃತ್ತಿ ಎಲ್ಲ ಬರ್ತಾರೆ, ಕೆಲಸ ಕಲಿತಾರೆ, ಅವರವರ ವೃತ್ತಿನ ಮಾಡ್ಕೊಬಿಟ್ಟು ಹೋಗ್ತಾ ಇರ್ತಾರೆ.
ಸರ್, ಅವಾಗ ಈ ವೃತ್ತಿ ಮಾತ್ಸರ್ಯ ಎಲ್ಲ ಇರೋದಿಲ್ವಾ? ಈಗ ನೀವು ಮಾಡ್ತಿರ್ತೀರಾ, ಎಲ್ಲರೂ ನಿಮ್ಗೆ ಕೊಡ್ತಿರ್ತಾರೆ ಕೆಲಸನ, ನಿಮ್ಮ ಹತ್ರ ಕಲ್ತವ್ರು ಮತ್ತೆ ಅವರು ಒಂದು
ಅವರು ಮೋಸ ಮಾಡ್ತಾರೆ. ನಮ್ಮ ಜೊತೆಲಿದ್ದವ್ರೆ ನಮ್ಮ ಹತ್ರ ಕೆಲಸ ಕಲ್ಸ್ಕೊಂಡು ನಾವು ಅವ್ರ ಹತ್ರ ಕೆಲಸ ಮಾಡ್ತಿದ್ವಿ, ನಮಗೂ ಕೊಡಿ ಅಂದ್ರೆ ಅವ್ರು ನಮ್ಮ ಹತ್ರ ಕೆಲಸ ಮಾಡ್ತಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಕೆಲಸ ಕೊಡ್ತಿದ್ರು. ನಾವು ಏನಾದ್ರು ಒಂದು ಒಳ್ಳೆ ಅಮೌಂಟು ಕೇಳಿದಾಗ ಮನೆಯವರು ಮೋಸ ಮಾಡ್ತಿದ್ರು. ಒಂದು 20,000 ಕೇಳಿದರೆ ಅವರು ಗೊರೂರು ಶುಕ್ರಲಾಖನವರು 15,000 ಕೇಳಿದಾರಪ್ಪ, ಕೊಡೋದಿಲ್ಲ ಅಂತ ಕಳಿಸ್ಬಿಟ್ಟಿದ್ದೀವಿ ಅಂತ ಹೇಳೋರು. ಅವಾಗ ಮಧ್ಯದಲ್ಲಿ ಅವ್ರಿಗೆ ಕೆಲಸ ತಗೋಬೇಕು ಅನ್ನೋ ಆಯ್ತು ಸರ್ ಎಷ್ಟು ಕೊಡ್ತೀರಿ ಕೊಡಿ ಅಂತ ಹೇಳಿದಾಗ ಅವ್ರು ಕಡಿಮೆ ದುಡ್ಡಿಗೆ ಕೆಲಸ ಮಾಡೋದು, ಶುದ್ಧವಾಗಿ ಕೆಲಸ ಮಾಡೋದಕ್ಕೆ ಅರ್ಧಂಬರ್ಧ ಕೆಲಸ ಮಾಡಿ ದುಡ್ಡು ಇಸ್ಕೊ ಹೋಗ್ಬಿಟ್ಟಿರೋರು. ಮತ್ತು ನಮಗೆ ಹುಡುಕ ಬಂದು ನಮ್ಮನೆ ಹತ್ರ, ಸಾಹೇಬ್ರೆ ನಿಮಗೆ ತಪ್ಪಾಗ್ಬಿಡ್ತು, ನಾವು ನಿಮಗೆ ಕೊಡಲಿಲ್ಲ, ನಿಮ್ಮ ಕಡೆ ಹುಡುಗರೆ ಕೆಲಸ ಮಾಡ್ತಾರೆ ಅಂತ ಹೇಳಿ ಅವ್ರನ್ನ ಕೆಲಸ ಮಾಡಿಸಿದ್ವಿ, ತೊಂದರೆ ಆಗ್ಬಿಟ್ಟಿದೆ, ನಮಗೆ ಬಂದು ಕೆಲಸ ಮಾಡಿಕೊಡಿ ಅಂತ ನನಗೆ ಬಂದು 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 4-5 ಸರಿ ಹೀಗೆ ಬರ್ತಾನೆ ಇರೋರು. ಇಲ್ಲ ಸರ್, ನಾನೊಬ್ರು ಕೆಲಸ ಮಾಡಿದ್ಮೇಲೆ ಮಾಡಲ್ಲ, ನೀವು ಫಸ್ಟ್ ಕೆಲಸ ಮಾಡಿಸಿದಿರಿ, ಆದ್ದರಿಂದ ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ಮಾಡೋದಿಲ್ಲ ಅಂತ ಹೇಳಿದಾಗ ಅವ್ರು ಇಲ್ಲ, ನಮಗೆ ನೀವು ಮಾಡಲೇಬೇಕು, ತಪ್ಪಾಗಿದೆ, ಕ್ಷಮಿಸಿ ಅಂತ ಹೇಳಿದರು. ಇಲ್ಲ, ನಾನು ಆ ಥರ ಕೆಲಸಕ್ಕೆ ನಾನು ಬರಲ್ಲ, ನಾನು ಒಂದು ಸರಿ ಹೇಳಿದ್ಮೇಲೆ ನಾನು ಬರಲ್ಲ ನಿಮ್ಮ ಕೆಲಸಕ್ಕೆ ಅಂತ ಅವ್ರನ್ನ ಕಳಿಸಿದ್ರೆ, ನಾನು ಎಲ್ಲೆಲ್ಲಿ ಒಳ್ಳೆ ಬಿಲ್ಡಿಂಗ್ ಎಲ್ಲೆಲ್ಲಿ ಕೆಲಸ ಮಾಡಿರ್ತೀನಿ ಅವ್ರಿಗೆಲ್ಲರನ್ನೂ ಕರ್ಕೊ ಹೋಗಿ ಅವ್ರೆಲ್ಲರಿಗೂ ಸರ್ ನಿಮ್ಮ ಕಡೆಯವ್ರು ಕೆಲಸ ಮಾಡಿದ್ರೆ ಅವ್ರ ಹತ್ರ ಒಂದು ಕೆಲಸ ಮಾಡಿಸ್ಕೊಡಿ, ಕೆಲಸ ಮಾಡಿಸ್ಕೊಡಿ ಅಂತ ಎಲ್ಲರ ತಗೊಂಡು ಹೇಳಿ ಅವ್ರೆಲ್ಲರಿಗೂ ಕರ್ಕೊಬಂದ್ಬಿಟ್ಟು ನನಗೆ ರಿಕ್ವೆಸ್ಟ್ ಮಾಡ್ಕೊಂಡು, ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ಮಾತು ಕೇಳಿ, ನೀವು ನಮ್ಮ ಮಾತಿಗೆ ಬೆಲೆ ಕೊಡಿ, ಅವರು ಏನೋ ಹೇಳಿದ್ದಾರೆ ತಪ್ಪಾಗಿದೆ, ಕೆಲಸ ಮಾಡಿಕೊಡಿ, ನೀವು ಎಷ್ಟು ಕೇಳಿದ್ರಿ ತಗೊಳ್ಳಿ, ಅದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ತಗೊಂಡು ಕೆಲಸ ಮಾಡಿಕೊಡಿ ನೀವು ಅಂತ ಒಂದು ವಿಶ್ವಾಸ ತಗೊಳ್ಳೋರು. ಸರ್, ಅವ್ರಿಗೆ ನಾನು ಕೆಲಸ ಮಾಡಿದರೆ ಲಾಸ್ ಆಗುತ್ತೆ, ಮೊದಲೇ ದುಡ್ಡು ಕೊಟ್ಟಿದ್ದಾರೆ, ಅವ್ರು ಮಾಡಿರೋ ಕೆಲಸನೂ ಶುದ್ಧವಾಗಿರೋದಿಲ್ಲ, ಮತ್ತು ಪೂರ್ತಿ ತೆಗಿಬೇಕು, ವಸ್ತುಗಳಿಗೆ ದುಡ್ಡು ಕೊಟ್ಟಿರ್ತಾರೆ, ಲಾಸ್ ಆಗುತ್ತೆ ಸರ್, ಹಂಗೆ ಮಾಡಿದರೆ ನನಗೆ ಸಮಾಧಾನ ಇಲ್ಲ ಕೆಲಸ ಮಾಡೋಕ್ಕೆ, ಎಷ್ಟಾದ್ರು ಲಾಸ್ ಆಗಲಿ ನಿಮ್ಮ ಕೆಲಸ ಅವ್ರಿಗೆ ಪ್ರೀತಿಯಾಗಿ ಕೇಳ್ತಾ ಇದ್ದಾರೆ, ನೀವು ಅವ್ರ ಕೆಲಸನ ಮುಗಿಸ್ಕೊಡಿ, ನಾವು ನಿಮ್ಮ ಜವಾಬ್ದಾರಿ, ನಾವು ದುಡ್ಡು ಕೊಡ್ತೀವಿ, ಅವ್ರ ದುಡ್ಡು ಕೇಳೋಕೋಬೇಡಿ, ನಾವು ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆವಾಗ ನಾನು ಅವ್ರ ಕೆಲಸನ ಮುಗಿಸ್ಕೊಟ್ಟಿದ್ದೀನಿ. ಅವರು ಏನು ದುಡ್ಡು ಕೇಳಿದ್ ಕೊಟ್ಟರು, ಅದಕ್ಕಿಂತ ಜಾಸ್ತಿ ಕೊಡೋಕೆ ಬಂದರು. ಬೇಡ ನನಗೆ, ನೀವು ಎಷ್ಟು ಕೊಟ್ಟಿದ್ರಿ, ನೀವು ಎಷ್ಟು ಹೇಳಿದ್ರಿ ಅಷ್ಟು ಕೊಡಿ, ಅಷ್ಟೇ ಸಾಕು ನನಗೆ ಹೇಳ್ಬಿಟ್ಟು ಅವರು ಯಾವಾಗಲೂ ದಾರಿಯಲ್ಲಿ ಎಲ್ಲಿ ಹೋಗ್ತಿದ್ರು ಕರಿಯೋದು, ಕೂರಿಸ್ಬಿಟ್ಟು ಕಾಫಿ ಕುಡ್ಕೊ ಹೋಗ್ಬೇಕು, ನೀವು ಬನ್ನಿ ಸಾಹೇಬ್ರಿ ಅಂತ ಮಾತಾಡಿಸಿ ಕಳಿಸ್ತಾರೆ. ಆ ಒಂದು ಹವ್ಯಾಸ ಖುಷಿಯಾಗಿ ಮಾಡ್ತೀನಿ ಮೇಡಮ್, ನನಗೆ ಈಗಲೂ ಅದೇ ಶಕ್ತಿ ಇದೆ, ಮಾಡ್ತೀನಿ.
ಖುಷಿ ಆಗುತ್ತೆ. ಈಗಲೂ ಕೆಲಸ ಮಾಡ್ತಿದ್ದೀರಾ? ಮತ್ತೆ ಈಗ ಈ ಜಲಮಂಡಳಿಯಲ್ಲಿ ಕೆಲಸ
ನನಗೆ ಡ್ಯೂಟಿ ನಮಗೆ ಕಡಿಮೆ 8 ಅವರ್ ಶಿಫ್ಟ್ ಇರುತ್ತೆ, ಶಿಫ್ಟ್ ಅಲ್ಲಿ ಹೋಗ್ತೀನಿ. ಶಿಫ್ಟ್ ಆದ್ಮೇಲೆ ನನಗೆ ಫ್ರೀಯಾಗಿ ಕೂರಲ್ಲ ನಾನು.
ಅದು ಪರ್ಮನೆಂಟ್ ಕೆಲಸ ತಾನೆ ಈಗ ಜಲಮಂಡಳಿಯಲ್ಲಿ ಕೆಲಸ ಮಾಡ್ತೀರಾ?
ಕಾಯಂ ನೌಕರ. 8 ಅವರ್ಸ್ ಡ್ಯೂಟಿ ಇರುತ್ತೆ, 8 ಅವರ್ಸ್ ಆದ್ಮೇಲೆ ಫ್ರೀ ಆಗಿರ್ಬೇಕು. ಥರ್ಡ್ ಶಿಫ್ಟ್ ಇರುತ್ತೆ, ನೈಟ್ ಇರುತ್ತೆ, ಆಮೇಲೆ ಹಗಲೊತ್ತು ಫ್ರೀ ಆಗ್ತೀನಿ.
ಏನೇನು ಈಗ ನೋಡಿ ಸರ್, ನೀರ್ ಬಂದಿಲ್ಲ ಅಂದ್ರೆ ದೊಡ್ಡ ಸಮಸ್ಯೆ ಅದೊಂದು ಅಲ್ವಾ? ಏನೇನ್ ಕೆಲಸ ಇರುತ್ತೆ ಸಾಮಾನ್ಯ ಅಲ್ಲಿ?
ಎಲೆಕ್ಟ್ರಿಕಲ್ ಕೆಲಸ ನನಗೆ ಜವಾಬ್ದಾರಿ ವಹಿಸಿದ್ರು ಒಂದು ಕಾಲದಲ್ಲಿ. ನಾನು ಎಲೆಕ್ಟ್ರಿಕಲ್ ಕೆಲಸ ತಕ್ಷಣ ಏನಾದರೂ ತಾಂತ್ರಿಕ ತೊಂದರೆ ಆದರೆ ಆ ಸಮಯದಲ್ಲಿ ನನಗೆ ಗೊತ್ತಿರೋ ಹಾಗೆ ಏನು ಮಾಡಬೇಕು ಅಂತ ತಾತ್ಕಾಲಿಕವಾಗಿ ನಾನು ಅದನ್ನು ಸರಿಪಡಿಸ್ಬಿಟ್ಟು ತಕ್ಷಣ ನೀರು ಹೋಗೋ ಹಾಗೆ ಅನುಕೂಲ ಮಾಡ್ತಿದ್ದೆ ನಾನು. ಮೇಲಧಿಕಾರಿಗಳು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ರು, ಅವ್ರು ನಾನು ಇದ್ದೀನಿ ಅಂತ ಅಂದರೆ ಅವ್ರಿಗೆ ಆರಾಮಾಗಿ ಫ್ರೀಯಾಗಿರೋರು. ನೀನು ಇದ್ಮೇಲೆ ನೋಡಪ್ಪ ಇದೇನಿದೆ ಕೆಲಸ ಮುಗಿಸು, ವಿದ್ಯುತ್ ಮಂಡಳಿಲಿ ಲೈನ್ ಹೋದರೆ ವಿದ್ಯುತ್ ಸಂಪರ್ಕ ಸಮಸ್ಯೆ ಆದರೆ ಇಂಥದ್ಕೆಲ್ಲ ಹೋಗ್ಬಿಟ್ಟು ವಿದ್ಯುತ್ ಮಂಡಳಿಯವ್ರಿಗೆ ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕರ್ಕೊಬಂದು ಒಂದೊಂದು ಸರಿ ನಮ್ಮ ಕೈಯಿಂದನೇ ದುಡ್ಡು ಕೊಟ್ಬಿಟ್ಟು ತುರ್ತು ಸಮಯದಲ್ಲಿ ಆದಷ್ಟು ಕಡಿಮೆ ಸಮಯದಲ್ಲಿ ಕೆಲಸ ಮುಗಿಸ್ಬಿಟ್ಟು ನನ್ನ ಪಾಳಿಯಲ್ಲಿ ಇದ್ದಾಗ ಮಾಡಿಬಿಡ್ತಿದ್ದೆ.
ಏನೇನು ಸವಾಲುಗಳಿರುತ್ತೆ ಸರ್? ಈಗ ನಾವು ಒಂದು ಮನೆಗೆ ನೀರು ಬಂದಿಲ್ಲ ಅಂದ್ರೆ ಕಂಪ್ಲೇಂಟ್ ಮಾಡ್ಬೋದು ಅಷ್ಟೇ, ಆದ್ರೆ ಅಲ್ಲಿ ಕೆಲಸ ಮಾಡೋರ್ಗೆ ಅಲ್ಲಿ ಸಮಸ್ಯೆಗಳು ಗೊತ್ತಿರುತ್ತೆ. ಏನೇನು ಸಮಸ್ಯೆಗಳಾಗುತ್ತೆ?
ತಾಂತ್ರಿಕ ಸಮಸ್ಯೆಗಳು ಎಲೆಕ್ಟ್ರಿಕಲ್ಲು ವೈರ್ ಕಟ್ಟಾಗಿರುತ್ತೆ, ಕರೆಂಟಿನ ಸಮಸ್ಯೆ ನಮಗೆ ಗೊತ್ತೇ ಆಗಲ್ಲ. ಒಂದು ಸಮಯದಲ್ಲಿ ವೈರೇ ಕಟ್ಟಾಗ್ಬಿಟ್ಟಿರುತ್ತೆ, ತುಳಿದು ಬಿಡ್ತೀವಿ. ಅಂಥ ಸಮಯದಲ್ಲಿ ಅಪಘಾತಗಳು ಆಗೋ ಸಂದರ್ಭನೂ ಇರುತ್ತೆ. ಅದೇ ಥರ ನನಗೊಂದು 2-3 ಸರಿ ಆಗಿದೆ. ಏನೋ ದೇವರು ನಮಗೆ ಅಂಥ ಸಮಯದಲ್ಲೂ ಸಹ ನಮ್ಮನ್ನು ಉಳಿಸಿದ್ದಾರೆ ದೇವರು ಅವರು.
ಈಗ ಗೊರೂರು ಡ್ಯಾಮಿಂದ
ನಾನು ಡ್ಯಾಮಲ್ಲಿ ಇಲ್ಲ ಮೇಡಮ್, ನಾನು ಗೊರೂರಲ್ಲಿ ವರ್ಕ್, ವಾಟರ್ ಸಪ್ಲೈ ಗೊರೂರಲ್ಲಿದೆ, ಅಲ್ಲಿ ಮಾಡಿದ್ದೀನಿ. ನಮ್ಮ ಇಲಾಖೆಯಲ್ಲಿ ಆಫೀಸೆಲ್ಲ ಹಾಸನಲ್ಲಿದೆ, ರವೀಂದ್ರನಗರದಲ್ಲಿದೆ ಆಫೀಸು.
ಈಗ ಹಾಸನದಲ್ಲಿ ಇದ್ದೀರಾ. ಈಗ ಎಲ್ಲೆಲ್ಲಿಗೆ ನೀರು ಸಪ್ಲೈ ಆಗುತ್ತೆ ಸರ್?
ಅದು ಪೂರ್ತಿ ಗೊರೂರಿಂದ ಹೊರಟ್ರೆ ಹಾಸನ್ ಪೂರ್ತಿ ನಗರಕ್ಕೆ ಬರುತ್ತೆ ಮೇಡಮ್.
ಹಾಸನ ನಗರ ಅಷ್ಟೇನಾ ಅಥವಾ ಹಾಸನ ಜಿಲ್ಲೆ?
ಹಾಸನ ನಗರಕ್ಕೆ ಮಾತ್ರ.
ನಗರಕ್ಕೆ,
ಹಾಸನ ನಗರಸಭೆಗೆ. ಈಗ ಪಟ್ಟಣ ಬೆಳೆದಿದೆ, ಅದರಿಂದ ಈ ನಗರಸಭೆ ಹೋಗಿ ನಗರ ಪಾಲಿಕೆ ಆಗಿದೆ. ಅಲ್ಲಿಂದ ನಮಗೆ ಏನು ನೀರು ಬರುತ್ತೆ, ಅಲ್ಲಿ ನಮ್ಗೆ ಎಷ್ಟು ನೀರು ಪಂಪ್ ಮಾಡ್ತೀವಿ, ಅಲ್ಲಿಂದ ಏನು ಮೋಟ್ರಲ್ಲಿ ಬರುತ್ತೆ ಆ ನೀರೆಲ್ಲ ಹಾಸನಕ್ಕೆ. ಈಗ ಇತ್ತೀಚಿನ ದಿನಗಳಲ್ಲಿ ನೀರು ಜಾಸ್ತಿ ಆಗ್ತಾ ಇದೆ ಅಂತ ಆ ನೀರನ್ನು ಆಫ್ ಮಾಡಿಸ್ಕೊತಾ ಇದ್ದಾರೆ ಮೇಡಮ್.
ನೀರು ಜಾಸ್ತಿ ಆಗ್ತಿದೆ ಅಂತ,
ಹಾಸನಕ್ಕೆ ನೀರು ಜಾಸ್ತಿ ಆಗ್ತಾ ಇದೆ ಅಂತ ನೀರನ್ನ ಆಫ್ ಮಾಡಿಸ್ಕೊತಾ ಇದ್ದಾರೆ. ನೀರು ಗೊರೂರಿನಲ್ಲಿ ಶುದ್ಧೀಕರಣ ಕೇಂದ್ರದಲ್ಲಿ ಹೇಮಾವತಿ ನೀರು ಒಳ್ಳೆ ನೀರು, ಅದು ನೀರನ್ನು ಶುದ್ಧೀಕರಣ ಮಾಡಿ ಹಾಸನಕ್ಕೆ ಪ್ರತಿ ದಿವಸ. ಈಗಿನ ಇದರಲ್ಲಿ ಈ ಹಳೆ ವಾಟರ್ ಸಪ್ಲೈ 19 MLD ಇತ್ತು, ಈಗ 51 MLD water supply ಇದೆ. ಈ ಇದರಲ್ಲಿ ಶುದ್ಧ ಮಾಡಿಬಿಟ್ಟು ನೀರನ್ನು ಹಾಸನಕ್ಕೆ,
ಹಾಸನ ನಗರದ ಮನೆ ಮನೆಗೆ
ಸಂಚಾರ ಆಗುತ್ತೆ ಮೇಡಮ್. ನಗರದಲ್ಲಿ ಕೊಟ್ಟು ಕಳ್ತಾರೆ. ನಮ್ಮ ಜವಾಬ್ದಾರಿ ಅಲ್ಲಿಂದ ಏನು ತೊಂದರೆ ಆಗ್ದಂಗೆ ನೀರು ಕಳಿಸೋ ಜವಾಬ್ದಾರಿ. ಅಲ್ಲಿ ತಾಂತ್ರಿಕ ದೋಷಗಳು
ಎಷ್ಟು ಬೇಕು ಸರ್ ಸುಮಾರು ಹಾಸನಕ್ಕೆ ಒಂದು ದಿನದ ಲೆಕ್ಕದಲ್ಲಿ ಎಷ್ಟು ನೀರು ಖರ್ಚಾಗುತ್ತೆ?
ಈಗಿನ ಇದರಲ್ಲಿ ಒಂದು ಗಂಟೆಗೆ 24 ಲಕ್ಷ ಲೀಟರ್ ನೀರು ಬರ್ತಾ ಇದೆ. ಈಗಿನ ಹೊಸ ವಾಟರ್ ಸಪ್ಲೈ, ಹಳೆ ವಾಟರ್ ಸಪ್ಲೈ ಕಡಿಮೆ ಇತ್ತು, ಹೊಸ ವಾಟರ್ ಸಪ್ಲೈಲಿ ಒಂದು ಗಂಟೆಗೆ 24 ಲಕ್ಷ ಲೀಟರ್ ನೀರು ಬರುತ್ತೆ ಒಂದು ಗಂಟೆಗೆ. ಈ ಸಮಯ ಹಬ್ಬ ಹುಣ್ಣಿಮೆ ಇದ್ದಾಗ ಕಂಟಿನ್ಯೂ ಓಡಿಸ್ಕೊಳ್ತಿದ್ದಾರೆ. ಈ ಮಳೆಗಾಲದಲ್ಲಿ ಸ್ವಲ್ಪ ನೀರನ್ನ ಕಡಿಮೆಯಾಗಿ ಉಪಯೋಗಿಸಿದಾಗ ನೀರನ್ನ ವೇಸ್ಟ್ ಮಾಡ್ದಂಗೆ ನೀರನ್ನು ಆಫ್ ಮಾಡಿಸ್ಕೊಳ್ತಾರೆ ಆ ಸಮಯದಲ್ಲಿ.
ಈಗ ಅಲ್ಲಿ ಸ್ಟೋರೇಜ್ ಕೆಪಾಸಿಟಿ ಎಷ್ಟು?
ನಮ್ಮಲ್ಲಿ ಸ್ಟೋರೇಜ್ ಇಲ್ಲ ಮೇಡಮ್. ನೀರು ಏನು ಬರುತ್ತೆ ಆ ನೀರು ಬಂದಿದ್ದನ್ನ 5 ವಿಧಾನದಲ್ಲಿ ಶುದ್ಧ ಮಾಡ್ತೀವಿ.
ಏನೇನಿರುತ್ತೆ ಸರ್ ಶುದ್ಧೀಕರಣ ಅಂತ ಹೇಳಿದ್ರಿ? ಈಗ ಒಂದು ನದಿಯಲ್ಲಿ ಅಥವಾ ಈಗ ಡ್ಯಾಮ್ ಅಲ್ಲಿ ಶೇಖರಣೆ ಆದಂತಹ ನೀರನ್ನ ನೇರ ಏನು ಮನೆಗೆ ಬರಲ್ಲ, 5 ಹಂತದಲ್ಲಿ ಶುದ್ಧ ಆಗುತ್ತೆ ಅಂತ ಹೇಳಿದ್ರಿ. ಯಾವ್ಯಾವ ಹಂತ ಅದು?
ನೀರು ಹೊಳೆಯಲ್ಲಿ, ಕೆರೆಯಲ್ಲಿ ಎಲ್ಲೇ ಇದ್ರೂ ಸಸ್ಪೆಂಡೆಡ್ ವಾಟರ್ ಅಂತ ಇರುತ್ತೆ, ಗೋಪಿಕಾ ನೀರು ಅಂತ, ಗುಪ್ತ ನೀರು. ಆ ಗುಪ್ತ ನೀರಲ್ಲಿ ಬಂದಿರುವಂತಹ ನಮ್ಮಲ್ಲಿ ಮೋಟ್ರಲ್ಲಿ ಬರೋ ನೀರನ್ನ ಡೈರೆಕ್ಟಾಗಿ ಅದು ಮನೆ ಒಳಗಡೆ ಬಂದರೆ ಅದರಲ್ಲಿ ವಾಸನೆ ಇವೆಲ್ಲ ಇರುತ್ತೆ. ಅದರಿಂದ ಏನು ಮಾಡ್ತಾರೆ ಅಂದರೆ ಆ ಬರೋ ನೀರನ್ನ ಏರೇಟರ್ ಅನ್ನೋ ಒಂದು ಪಾಯಿಂಟ್ ಇರುತ್ತೆ, ಆ ಪಾಯಿಂಟಿಗೆ ಮೊದಲು ನೀರು ಬರುತ್ತೆ, ಏರೇಡ್ ವಾಟರ್ ಅಂತ.
ಎರಡನೇದಾಗಿ ಏರೇಡ್ ವಾಟರ್ಗೆ ನೀರಿನಲ್ಲಿ ರಾಡಿ ಪ್ರಮಾಣ ಚೆಕ್ ಮಾಡಿಬಿಟ್ಟು ಆ ಪ್ರಮಾಣದಲ್ಲಿ ಬರೋ ನೀರಿಗೆ ಎಷ್ಟಿರುತ್ತೆ ರಾಡಿಯ ಪ್ರಮಾಣ ಚೆಕ್ ಮಾಡಿ ಅದಕ್ಕೆ ಆಲಮ್ ಅನ್ನೋ ಒಂದು ಕೆಮಿಕಲ್ ಫೀಡ್ ಮಾಡ್ತೀವಿ. ಆ ಕೆಮಿಕಲ್ ಫೀಡ್ ಮಾಡಿದ್ದನ್ನು ಹಾಲಿಗೆ ಮಜ್ಜಿಗೆ ಯಾವ ಥರ ಹಾಕ್ತಾರೆ, ಆವಾಗ ಏನಾಗುತ್ತೆ, ಹಾಲು ಹೊಡೆದೋಗುತ್ತೆ, ಬೇರೆ ಆಗುತ್ತೆ ನೀರು. ಆ ಥರದಲ್ಲಿ ಆ ಸಿಲ್ಟ್ಗೆ ಭಾರಶಕ್ತಿ ಬರುತ್ತೆ. ಭಾರಶಕ್ತಿ ಬಂದಾಗ ಏರೇಡ್ ವಾಟರು ಆದಮೇಲೆ ರಾ ವಾಟರ್ ಆಗುತ್ತೆ. ರಾ ವಾಟರ್ ಆದ ತಕ್ಷಣ ಅದನ್ನು ಆ ಏರೇಟರಿಂದ 5 ಭಾಗ ನೀರಾಗಲಿಕ್ಕೆ 4 ಗಂಟೆ 30 ನಿಮಿಷ ಸಮಯ ತಗೊಂಡ್ರೆ ನೀರು ಬೇಗ ಶುದ್ಧವಾಗುತ್ತೆ. ನಾವು ಯಾವುದೇ ನೀರನ್ನ ಒಂದು ಲೋಟದಲ್ಲಿ ಆಡಿಸಿದ್ರೆ, ಎಂಥ ಕಶ್ಮಲ ಇರೋ ನೀರು ಆಡಿಸ್ಬಿಟ್ಟು 4.5 ಗಂಟೆ ಅಲ್ಲಾಡಿಸಿ ಮಡಗಿದಿರೆ ಅದನ್ನ ಗ್ಲಾಸಲ್ಲಿ ಸಿಲ್ಟ್ ಅದರ ಗಲೀಜೆಲ್ಲ ಕಶ್ಮಲ ಕೆಳಗಡೆ ಕೂತು ಅತ್ಯಂತ ತಿಳಿ ನೀರು ಮಾತ್ರ ಮೇಲೆ ಉಳ್ಕೊಳ್ಳುತ್ತೆ. ಆ ಥರದಲ್ಲಿ ನಮಗೆ ನೀರು 4 ವಿಧಾನ ಆಗಿ 5ನೇ ವಿಧಾನ ಆಗಿ ಫಿಲ್ಟರ್ಗೆ ಹೋಗುತ್ತೆ. ಎರಡನೇ ವಿಧಾನ ರಾ ವಾಟರ್ ಆಯಿತು. ಮೂರನೇ ವಿಧಾನ ಸಸ್ಪೆಂಡೆಡ್ ವಾಟರ್. ಒಂದು ನೀರು ಮೇಲಿಂದ ಬಂದರೆ ಅದು ಕೆಳಗಡೆ ಹೋಗಿ ಮತ್ತೆ ಮೇಲ್ ಬರೋ ಹೊತ್ತಿಗೆ 4.5 ಗಂಟೆ ಸಮಯ ತಗೊಳುತ್ತೆ. ಆ 4.5 ಗಂಟೆಯಲ್ಲಿ ಅದರಲ್ಲಿರೋ ಕಶ್ಮಲಗಳೆಲ್ಲ ಅಲ್ಲೇ ಕ್ಲಾರಿ ಫೈರ್ ಅನ್ನೋ ಒಂದು ಜಾಗದಲ್ಲಿ ಎಲ್ಲ ನೀರು ಉಳ್ಕೊಳ್ಳುತ್ತೆ, ಗಲೀಜೆಲ್ಲ ಉಳ್ಕೊಬಿಟ್ಟು ಆ ನೀರನ್ನ ಒಂದು ಜಾಗದಲ್ಲಿ 1 ಲೀಟರ್ ನೀರು ಬಂದರೆ ಒಂದು ಭಾಗದಲ್ಲಿ ಆ ನೀರು ಬಿದ್ದ ಜಾಗದಲ್ಲಿ ಇನ್ನೊಂದು ಜಾಗದಲ್ಲಿ ಅದೇ 1 ಲೀಟರ್ ನೀರು ಮೇಲ್ ಬರುತ್ತೆ. ಆ ಥರ ನೀರು ಏನು ಬರುತ್ತೆ, ಬಂದಿದ್ದ ನೀರು ಸಸ್ಪೆಂಡೆಡ್ ವಾಟರ್, ಸೆಟ್ರೇಟ್ ವಾಟರ್, 4 ಭಾಗ ಸೆಟ್ರೇಟ್ ವಾಟರ್ ಆದಮೇಲೆ ಅದನ್ನು ಆ ನೀರಿಗೆ ಸೂರ್ಯನ ಕಿರಣ ಮತ್ತು ಗಾಳಿ ಮತ್ತು ಬೆಳಕು ಇವೆಲ್ಲ ಬಿದ್ದಾಗ ನೀರು ಶುದ್ಧವಾಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಆವಾಗ ಆ ನೀರನ್ನ ಫಿಲ್ಟರ್ ಮೀಡಿಯಾ, ಫಿಲ್ಟರ್ ಹೌಸಲ್ಲಿ ಫಿಲ್ಟರ್ ಇರುತ್ತೆ, ಸ್ಯಾಂಡ್ ಫಿಲ್ಟರ್ಸು. ಆ ಸ್ಯಾಂಡ್ ಫಿಲ್ಟರ್ಗೆ ನೀರು ಹೋಗುತ್ತೆ. ಅಲ್ಲಿಂದ ನೀರು ಪೂರ್ತಿ ಶುದ್ಧವಾಗುತ್ತೆ. ಶುದ್ಧವಾದ ನೀರಿಗೆ ಅದರಲ್ಲೂ ಏನಾದರೂ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳು ಏನಾದರೂ ಉಳಿದಿದ್ರೆ ಅದಕ್ಕೆ ನಾವು ಕ್ಲೋರಿನೇಷನ್ ಅನ್ನೋ ಒಂದು ಗ್ಯಾಸ್ ಫೀಡ್ ಮಾಡಿಬಿಟ್ಟು ಆ ಮನುಷ್ಯರಿಗೆ ಏನೂ ತೊಂದರೆ ಆಗ್ದಂಗೆ ನೀರು ಶುದ್ಧವಾದ ನೀರಿಗೂ ಅದ್ರಲ್ಲಿ ಏನಾದ್ರು ಕಶ್ಮಲಗಳಿದ್ದರೆ ಸಾಯ್ಲಿ ಅಂದ್ಬಿಟ್ಟು ಅದನ್ನು ಕ್ಲೋರಿನೇಷನ್ ನಾವು ಹಾಕ್ತೀವಿ. ಮೊದಲೆಲ್ಲ ಕ್ಲೋರಿನೇಷನ್ ಇತ್ತಿಲ್ಲ, ಬ್ಲೀಚಿಂಗ್ ಪೌಡರ್ ಅಂತ ಇತ್ತು. ನಾವು ತಾತ್ಕಾಲಿಕವಾಗಿ ಅದು ಎಷ್ಟು ಗಂಟೆಗೆ ಎಷ್ಟು ಹಾಕಬೇಕು, ಅದು ಇಷ್ಟು ಲೀಟ್ರಿಗೆ ಎಷ್ಟು ಹಾಕಬೇಕು ಅಂತ ಒಂದು ಲಿಮಿಟ್ ಇರುತ್ತೆ. ಟೋಟಲಿ ನಾವು 22 ಲಕ್ಷ ಲೀಟರ್ ಸರ್ಕ್ಯೂಟ್ ಆಗ್ತಿದ್ರೆ 1 ಅವರ್ಗೆ ಅದಕ್ಕೆ ನಾವು 4 kg gas feed ಮಾಡ್ತೀವಿ. ಆ 4 kg gas feed ಮಾಡಿದಾಗ ಆ ನೀರನ್ನ ಹಾಸನ ನಗರಕ್ಕೆ ಬರೋವರೆಗೆ ಕ್ಲೋರಿನೇಷನ್ ಗ್ಯಾಸ್ ಝೀರೋ ಆಗುತ್ತೆ. ಝೀರೋ ಆದಾಗ ಮನುಷ್ಯರು ಕುಡಿದ್ರೆ ಏನೂ ಆಗೋದಿಲ್ಲ. ಅದೇ ಸ್ಥಳದಲ್ಲಿ ಕುಡಿದಾಗ ಸ್ವಲ್ಪ ವಾಸನೆ ಇರುತ್ತೆ, ಸ್ವಲ್ಪ ಕುಡಿಯೋಕೆ ಮನ್ಸು ಬರಲ್ಲ, ಆ ಥರ ಇರುತ್ತೆ. ಆ ನೀರನ್ನ ಮನುಷ್ಯರು ಆ 5 ವಿಧಾನ ಆದಮೇಲೆ ಕುಡಿದ್ರೆ ಏನೋ
ಈ ಎಲ್ಲ 5 ವಿಧಾನಗಳನ್ನ ಪೂರೈಸಿದ ನಂತರವಷ್ಟೇ ನಮ್ಮ ಮನೆಗೆ ನೀರು ತಲುಪುತ್ತೆ ಅಲ್ವಾ?
ತಲುಪುತ್ತೆ
ಅಷ್ಟೆಲ್ಲ ಶುದ್ಧ ಮಾಡಿದ ಮೇಲೂ ಮನೆಯಲ್ಲಿ ಮತ್ತೆ ಅದನ್ನ ಶುದ್ಧೀಕರಿಸಿ ಕುಡಿಬೇಕು.
ಅದರಲ್ಲಿ ಮತ್ತೆ ಬೇರೆ ಪೈಪ್ ಲೈನ್ಸ್ ಟ್ಯಾಂಕ್ಸ್ ಅಲ್ಲಿ ಇತರೆ ಎಲ್ಲಾದ್ರೂ ಎಲ್ಲ ಪೈಪ್ ಲೈನ್ ಹೊಡೆದಿರುತ್ತೆ ಎಲ್ಲಾರು ಒಂದ್ ಕಡೆ, ಅಂತ ಟೈಮ್ ಸಣ್ಣ ಪುಟ್ಟ ಗಲೀಜು ಬಂದಿರುತ್ತೆ. ಅದ್ರ ಆದಾಗ ಮನೆಯಲ್ಲೂ ಆ ಥರ ಅಶುದ್ಧವಾಗಿರುತ್ತೆ ನೀರು. ಅದನ್ನು ನಾವು ಅವಾಗ
ಮತ್ತೆ ಶುದ್ಧೀಕರಣ ಮಾಡ್ಕೊಂಡು ಕುಡಿಯಕ್ಕೆ
ಇಲ್ಲಿ ಬಿಸಿ ಮಾಡಿ ಅಥವಾ ನಮ್ಮ ಮನೇಲೂ ಸಹ ನಾವು ರಾ ವಾಟರ್ಗಳಿದ್ದರೆ ಅದರಲ್ಲಿ ನಾವೇನು ಮಾಡ್ಬೋದು ಅಂದರೆ ಅದಕ್ಕೆ ಕ್ಲೋರಿನೇಷನ್ ಟ್ಯಾಬ್ಲೆಟ್ ಅಂತ ಬರುತ್ತೆ.
ಫಿಲ್ಟರ್ಗಳನ್ನು ಬಳಸ್ತೀವಲ್ಲ ಸರ್.
ಇಲ್ದಿದ್ರೆ ಬ್ಲೀಚಿಂಗ್ ಪೌಡ್ರ್ ಬರುತ್ತೆ. ಒಂದು ಸ್ಪೂನ್ ಬ್ಲೀಚಿಂಗ್ ಪೌಡ್ರು 10 ಲೀಟ್ರ್ ನೀರಿಗೆ ಹಾಕಿ ಸೊಲ್ಯೂಷನ್ ಮಾಡಬೇಕು. ಆ 10 ಲೀಟ್ರ್ ನೀರಲ್ಲಿ ಒಂದೇ ಒಂದು ಸ್ಪೂನು 10 ಲೀಟ್ರ್ ನೀರಿಗೆ ಹಾಕಿ ಒಂದು 2-3 ಅವರ್ಸ್ ಬಿಟ್ಟರೆ ಹಾಗೂ ಸಹ ನೀರನ್ನು ಕುಡಿಬೋದು.
ಈಗೆಲ್ಲ ಫಿಲ್ಟರ್ಗಳನ್ನು ಇಟ್ಕೊಂಡಿದ್ದಾರೆ ಜನ.
ಆಕ್ವಾಗಾರ್ಡ್ಸು ಫಿಲ್ಟರ್ಸು ಬಿಸಿ ಆಗುತ್ತೆ, ಕುಡಿಬೇಕು.
ಇಲ್ಲದೆ ಇರೋರು ಕಾಯಿಸಿ ಆರಿಸಿ ಎಲ್ಲ ಕುಡಿಬೋದು.
ಹೌದು ಮೇಡಮ್.
ನೋಡಿ, ಇಷ್ಟೆಲ್ಲ ನಮಗೆ ಗೊತ್ತೇ ಇರಲಿಲ್ಲ 5 ಹಂತದಲ್ಲಿ ನೀರು ಶುದ್ಧೀಕರಣಗೊಂಡು ಬರುತ್ತೆ ಅನ್ನೋದು ಅಲ್ವಾ? ನೀರು ಬಂದಿಲ್ಲ ಅಂತ ಅಷ್ಟೇ ನಾವು ತಲೆ ಕೆಡಿಸ್ಕೋತೀವಿ, ಆದ್ರೆ ಅದ್ರ ಹಿಂದೆ ಇಷ್ಟೆಲ್ಲ.
ತಾಂತ್ರಿಕ ದೋಷ ಇರುತ್ತೆ.
ಹಾಂ ಹಾಂ ಹಾಂ
ನಾವು ಇಷ್ಟು ಆಗಲಿಕ್ಕೂ ಸಹ ಪ್ರತಿ ದಿವಸನೂ ಶುದ್ಧ ಮಾಡ್ತಾನೆ ಇರ್ಬೇಕು ನಾವು.
ಹ್ಞೂ ಹ್ಞೂ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಈ ಹಂತದಲ್ಲಿ?
ಫಿಲ್ಟರ್ಸ್ ಈಗ ಒಂದು ಕಡೆ 4 ಜನ ಇರ್ತಾರೆ, ಇನ್ನೊಂದು ಕಡೆ 2 ಜನ ಇರ್ತಾರೆ, ಹೀಗೆ ಅಂತ ಅದು ಕೂರಂಗಿ ಅಲ್ಲ ಪಾಪ ಹುಡುಗರು ಶುದ್ಧ ಮಾಡ್ತಾನೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಶುದ್ಧ ಮಾಡದೇ ಇದ್ದರೆ ನೀರು ಗಲೀಜು ಬಂದುಬಿಡುತ್ತೆ.
ಹ್ಞೂ ಹ್ಞೂ
ಆವಾಗ ನಾವು ರಾಡಿಯ ಪ್ರಮಾಣ ಚೆಕ್ ಮಾಡಿದಾಗ ನೀರಿನಲ್ಲಿ ಶುದ್ಧ ನೀರಿರುತ್ತೆ, ಅಶುದ್ಧ ನಾವು ಪ್ರತಿ ದಿವಸನೂ ಶುದ್ಧವಾದ ನೀರು ಅಶುದ್ಧವಾದ ನೀರು ಚೆಕ್ ಮಾಡೇ ಮಾಡಬೇಕು.
ಹ್ಞೂ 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 ಹ್ಞೂ
ಚೆಕ್ ಮಾಡಿ ಅದರಲ್ಲಿ ಏನಾದ್ರು ಅಶುದ್ಧ ನೀರು ಏನಾದ್ರು ಜಾಸ್ತಿ ಬಂದಾಗ ಅದಕ್ಕೆ ಆಲಮ್ ಅನ್ನೋ ಒಂದು ಕೆಮಿಕಲ್ ಸ್ವಲ್ಪ ಜಾಸ್ತಿ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಮಳೆಗಾಲದಲ್ಲಿ ಜಾಸ್ತಿ ಮಾಡಬೇಕಾಗುತ್ತೆ, ಬೇಸಿಗೆಗಾಲದಲ್ಲಿ ತಿಳಿ ನೀರಿದ್ದಾಗ ಕಡಿಮೆ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಮಾಡಿ ನೀರನ್ನು ಕಳಿಸ್ಬೇಕಾದ್ರೆ ಈ ಎಲ್ಲ ಫಿಲ್ಟರ್ಗಳಿಗೆ ನೀರು ಶುದ್ಧ ಮಾಡೋ ಕೊಳಗಳಿರುತ್ತೆ.
ಹ್ಞೂ
ಆ ಕೊಳನ ಪ್ರತಿ ದಿವಸದಲ್ಲಿ 2ರಿಂದ 3 ಕೊಳ ನೀನು ವಾಶ್ ಮಾಡ್ತಾನೆ ಇರಬೇಕು. ಹೇಗೆ ಅಂದರೆ ಅದು ಯಾವ ಥರದಲ್ಲಿ ಪರ್ಕೆಯಲ್ಲಿ ಅದರಲ್ಲಿ ಇದರಲ್ಲಿ ಮಾಡೋಕ್ಕಾಗಲ್ಲ.
ಹ್ಞೂ
ನೀರು ನೀರಿನಿಂದನೇ ಶುದ್ಧ ಮಾಡಬೇಕು ನಾವು.
ಹ್ಞೂ ಹ್ಞೂ
ನೀರು ಶುದ್ಧ ಮಾಡಲಿಕ್ಕೆ ನೀರು ನೀರಿಂದ ಶುದ್ಧ ಮಾಡಬೇಕು.
ಹ್ಞೂ
ಎರಡನೇದಾಗಿ ಗಾಳೀಲಿ ಶುದ್ಧ ಮಾಡ್ಬೋದು. ಒಂದು ಕೊಳ ಶುದ್ಧ ಮಾಡಲಿಕ್ಕೆ ಕಡಿಮೆ ಅಂದರೆ ಒಂದು 50,000 ಗ್ಯಾಲನ್ ನೀರನ್ನು ಯೂಸ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ನಮ್ಮಲ್ಲಿ 10 ಕೊಳ ಇರ್ತದೆ. ಈಗಿನ ಸಮಯದಲ್ಲಿ ದಿವಸಕ್ಕೆ ಒಂದು 2, 3, 4 ಈ ಥರ ಆ ಕೊಳಗಳನ್ನು ಶುದ್ಧ ಮಾಡಿಬಿಟ್ಟು ನಗರಕ್ಕೆ ನೀರು ಶುದ್ಧವಾಗಂಗೆ ಕಳಿಸ್ತಾರೆ, ವ್ಯವಸ್ಥೆ ಮಾಡಿಸ್ತೀವಿ.
ಹ್ಞೂ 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 ವ್ಯವಸ್ಥೆ ಮಾಡ್ತೀರಾ. ಸರ್, ಈಗ ನೀವು ಹೇಳಿದ್ರಿ ಶಿಫ್ಟ್ ಕೆಲಸ ಇರುತ್ತೆ ನಮ್ಮದು 8 ಗಂಟೆ, ಉಳಿದ ಸಮಯದಲ್ಲಿ ನೀವು ಸಮಾಜ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದೀರಾ.
ಸಮಾಜ ಯಾರದೇ ಆದರೆ ಯಾರ ಮೇಲೆ ಏನಾರು ಅನಾಹುತ ಆಗಿದ್ದರೆ ನಿಂತು ಅಲ್ಲಿ ಆ ಜಾಗದಲ್ಲಿ ಅವ್ರಿಗೇನು ಅನುಕೂಲ ಆಗಬೇಕು ಆ ಅನುಕೂಲ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸ್ವಲ್ಪ ಜನ ಅಂಥ ಜಾಗದಲ್ಲೂ ತೊಂದರೆ ಕೊಡೋರು ಇರ್ತಾರೆ. ಅಂಥ ಜಾಗದಲ್ಲಿ ನಾವು ಸ್ವಲ್ಪ ಅವ್ರಿಗೆ ಬಿಟ್ಬಿಟ್ಟು ಮುಂದಿನ ಕೆಲಸ ನಾವು ಸುಮ್ಮನೆ ನಿಂತಿರ್ತೀವಿ ಎಲ್ಲ ಕಡೆನೂ.
ಹ್ಞೂ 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 ಈಗ ಯಾವುದೇ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ ಥರದ್ದು ಆಗಬೇಕು, ಎಲ್ಲೋ ಒಂದು ಗುಡ್ಡ ಕುಸಿತು, ಒಂದು ಬೆಟ್ಟ ಕುಸಿತು, ಗೃಹರಕ್ಷಕ ದಳದಲ್ಲಿ ಇದ್ದೆ ಅಂತ ಹೇಳ್ತಾ ಇದ್ದೀರಲ್ವಾ?
ಹೌದು ಮೇಡಮ್,
ಸೊ ಆ ಥರದ ಕೆಲಸಗಳಿಗೆಲ್ಲ ಹೋಗ್ತೀರಾ?
ಹೋಗಿದ್ದೀವಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಆ ಗುಡ್ಡ ಕುಸಿತಕ್ಕೆ ನಮಗೆಲ್ಲ ಕಳಿಸಿಲ್ಲ.
ಹ್ಞೂ
ಈ ತುರ್ತುಗೆ ಗಲಾಟೆ ಇತರೆ ಇಂಥ ಸಮಯದಲ್ಲೆಲ್ಲ ಎಲ್ಲ ಕಡೆನೂ ಹೋಗಿದ್ದೀವಿ.
ಹ್ಞೂ
ಕೆಲಸ ಶುದ್ಧವಾಗಿ ಅವ್ರು ತೃಪ್ತಿ ಆಗಂಗೆ ಕೆಲಸ ಮಾಡ್ಕೊಂಬಂದ್ವಿ.
ಹ್ಞೂ
ಯಾರ ಹತ್ರನೂ ಮೋಸ, ಇಬ್ಬರಿಗೆ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಯಾವುದೇ ಅಪೇಕ್ಷೆ ಇಲ್ಲದೆ ಯಾರಿಗಾದ್ರೂ ತೊಂದರೆ ಆದಾಗ ಅಲ್ಲಿ ಹೋಗಿ ನಿಲ್ತೀವಿ.
ಇಲ್ಲ ಮೇಡಮ್. ನೋಡಿ, ನನಗೆ 2 ಜನ ಮಕ್ಕಳು ಮೇಡಮ್.
ಎಷ್ಟು ಜನ ಮಕ್ಕಳು ತಮಗೆ? ಏನ್ ಮಾಡ್ತಿದ್ದಾರೆ?
ಮಗ ಎಲೆಕ್ಟ್ರಿಕಲ್ ITI ಮಾಡಿದ್ದಾನೆ, ಮಗಳು 3ನೇ ವರ್ಷದ B.Pharm ಓದ್ತಾ ಇದ್ದಾಳೆ. ನಮ್ಮ ಮನೆಯವರು ಸಹ ಪಶುಸಂಗೋಪನೆ ಇಲಾಖೆಯಲ್ಲಿ ವೆಟರ್ನರಿ ಇನ್ಸ್ಪೆಕ್ಟರ್ ಆಗಿದ್ದಾರೆ.
ಮನೆ ಮಂದಿ ಎಲ್ಲ ಚೆನ್ನಾಗಿ ನಿಮ್ಮ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ.
ಹೌದು.
ಅದನ್ನ ಬಿಟ್ಟು ಸರ್, ಹೇಗೆ ಸೌಹಾರ್ದತೆ ಹೇಗಿದೆ ಗೊರೂರಲ್ಲಿ?
ಇಲ್ಲಿ ನಾವು ಶಿಸ್ತಲ್ಲಿದ್ದವ್ರಿಗೆ ನಾವು ಕೆಟ್ಟ ಹವ್ಯಾಸ ಏನೂ ಇಲ್ಲ ನಮಗೆ. ಊಟ ಆಯಿತು, ನಮ್ಮ ಕೆಲಸ ಆಯಿತು. ನಾವು ಬೇರೆಯವ್ರ ಜೊತೆಲಿ ಬೇರೆ ಕಡೆ ಹವ್ಯಾಸಗಳಿಗೆ ಇತರೆ ಇತರೆ ಎಲ್ಲೂ ನಾನು ಎಲ್ಲೂ ಹೋಗೋದಿಲ್ಲ. ನಮ್ಮಷ್ಟಕ್ಕೆ ನಮ್ಮ ತೃಪ್ತಿ ಆಗಂಗೆ ಎಲ್ಲ ಕಡೆನೂ ಏನು ಕೆಲಸ ಆದ್ರೂ ಸ್ವಯಂ ಸೇವೆ ಅನ್ನೋದ್ರಲ್ಲಿ ನಾನು ತೊಡಗಿಸ್ಕೊತೀನಿ ಮೇಡಮ್.
ರೋಟರಿನಲ್ಲೂ ಕೆಲಸ ಮಾಡ್ತಿದ್ದೀರಾ?
ರೋಟರಿಲೂ ಇದ್ದೀನಿ. 2003ನೇ 4ನೇ ಇಸ್ವಿಲಿ ರೋಟರಿಲಿ ಇದ್ದೀನಿ. ರೆಡ್ ಕ್ರಾಸ್ ಸದಸ್ಯನು ನಾನು.
ಏನೇನು ಕೆಲಸಗಳು ಮಾಡ್ತೀರಾ ಸರ್ ರೆಡ್ ಕ್ರಾಸ್ ಅಲ್ಲಿ ಈಗ?
ರೆಡ್ ಕ್ರಾಸ್ ಅಲ್ಲಿ ನಾವು ಗೊರೂರಲ್ಲಿ ಇರೋದ್ರಿಂದ ಈ ನಮಗೆ ಇವ್ರು ಕರೆದಾಗ ನಾವು ಬಂದ್ ಮಾಡ್ತೀವಿ. ನಮ್ಗೆ ಇವ್ರ ಸಮಯ ಅಲ್ಲಿಂದ ಇಲ್ಲಿಗೆ ಬರಕ್ ಸಮಯ ಸಾಲಲ್ಲ. ಯಾವೆಲ್ಲ ಮೀಟಿಂಗು ಇತರೆ ಇತರೆ ಕಾರ್ಯಕ್ರಮ ಇದ್ದಾಗ ಬಂದು ಹೋಗ್ತೀವಿ.
ಈ ಕನ್ನಡ ಪರ ಸಂಘಟನೆಗಳೆಲ್ಲ ತೊಡ್ಕೊಂಡಿದ್ದೀರಾ ನೀವು?
ನನಗೆ ಗೊರೂರಿನಲ್ಲಿ ಗೊರೂರು ಕನ್ನಡಿಗ ಅಂತ ಕರೀತಾರೆ ಮೇಡಮ್. ನನ್ನ ಒಂದು ವಾಹನದಲ್ಲೂ ಸಹ ನಾನು ಕನ್ನಡಿಗ ಅಂತಾನೆ ಬರೆದಿದ್ದೆ. ಕನ್ನಡ ಅಂದ್ರೆ ನನಗೆ ತುಂಬಾ ಪ್ರೀತಿ.
ರಾಮಸ್ವಾಮಿ ಅಯ್ಯಂಗಾರರ ಪುಸ್ತಕಗಳು
ಓದ್ತೀನಿ ಮೇಡಮ್. ರಾಮಸ್ವಾಮಿ ಅಯ್ಯಂಗಾರು, ಅವ್ರು ರಾಮಸ್ವಾಮಿ ಅಯ್ಯಂಗಾರು ನಮ್ಮ ತಂದೆಯವರು, ಅವ್ರ ಜೊತೆಗಾರರು.
ಓಹೋ.
ರಾಮಸ್ವಾಮಿ ಅಯ್ಯಂಗಾರ್ ಅವರು ಗೊರೂರಿನಲ್ಲಿ ಕೋಆಪರೇಟಿವ್ ಸೊಸೈಟಿ ಇದೆ, ಆ ಸೊಸೈಟಿಗೆ ಅಧ್ಯಕ್ಷರಾಗಿದ್ದರು. ಅದಕ್ಕೆ ನಮ್ಮ ತಂದೆಯವರು ಉಪಾಧ್ಯಕ್ಷರು ಅವತ್ತಿನ ಕಾಲದಲ್ಲಿ. ಅಂದರೆ ನಮ್ಮ ತಂದೆಯವನ್ನು ಸಹ ನನ್ನಂಗೆ ಎಲ್ಲರ ಹತ್ರನೂ ಈ ನಾಟಕ ಕಾರ್ಯಕ್ರಮಗಳು ಅವು ಇವು ಅವರೇ ಮಾಡ್ತಿದ್ರು. ನಾಟಕ ಸೇರಿ ನಾಟಕ ಮಾಡೋದು, ಇವೆಲ್ಲ ಪಾತ್ರ ಮಾಡೋದು, ಅವರು ಸಹ ಒಳ್ಳೆ ಹೆಸರು ಗಳಿಸಿದ್ದಾರೆ. ನಾವು ನಮ್ಮ ತಂದೆ ಏನು ದಾರಿಯಲ್ಲಿ ಹೇಳಿದ್ದಾರೆ ಅದೇ ಥರದಲ್ಲಿ ನಡೀತಾ ಇದ್ವಿ ನಾವು. ನಮ್ಮನ್ನು ಅಷ್ಟು ಸುಲಭವಾಗಿ ಬೆಳೆಸಿಲ್ಲ. ಈಗಲೂ ಸಹ ನಾವು ಯಾವುದೇ ತಪ್ಪು ಮಾಡಬೇಕು ಅಂತಂದ್ರೂ ನಮಗೆ ಮನಸ್ಸಿಗೆ ಬರೋದಿಲ್ಲ, ಏನು ತಪ್ಪು ಮಾಡೋಕ್ಕಾಗಲ್ಲ. ಅದಕ್ಕೆ
ಗೊರೂರು ಕನ್ನಡಿಗ ಅಂತ ಕರೀತಾರೆ ಅಂತ ಹೇಳ್ತಾ ಇದ್ರಿ.
ಹೌದು ಹೌದು ಮೇಡಮ್, ಕನ್ನಡಿಗ ಅಂತಲೇ ಕರೀತಾರೆ. ತುಂಬ ಇಷ್ಟ ನನಗೆ ಕನ್ನಡದಲ್ಲಿ ಯಾವುದೇ ಕಾರ್ಯಕ್ರಮ ಇತರೆ ಏನಿದ್ರು ಕನ್ನಡ ಕಾರ್ಯಕ್ರಮನ ಭಾರಿ ಇಷ್ಟಪಟ್ಟು ಹೋಗ್ತೀನಿ.
ಕನ್ನಡ ಅಂದ್ರೆ ಇಷ್ಟ, ಸೇವೆ ಮಾಡೋದ್ರಲ್ಲಿ ನಿಮ್ಗೆ ಭಾಳ ಇಷ್ಟ ಇದೆ.
ಸ್ವಯಂ ಸೇವೆ ಮೇಡಮ್. ಹೌದು ಹೌದು.
ಜೊತೆಗೆ ಕೆಲಸ, ಜೊತೆಗೆ ಬೇರೆ ಬೇರೆ ಸಂಘಟನೆಗಳಲ್ಲಿ ತೊಡಕೊಂಡಿದ್ದೀರಾ.
ಹೌದು, ಹೌದು,
ಗೃಹ ರಕ್ಷಕ ದಳದವರದ್ದು ಏನು ಕೆಲಸ ಇದ್ರೂ ಹೋಗ್ತೀರಾ?
ಹೋಗ್ತೀನಿ ಮೇಡಮ್, ಹೋಗ್ತೀನಿ. 86ನೇ ಇಸ್ವಿಯಿಂದ 2023ನೇ ಇಸ್ವಿವರೆಗೂ ಹೋಮ್ ಗಾರ್ಡ್ಸಲ್ಲಿ ಕೆಲಸ ನಿರ್ವಹಿಸಿದ್ದೀವಿ. ನಾನು ಈಗಲೂ ಸಹ ಗೃಹರಕ್ಷಕ ದಳ ಅಂತಂದರೆ ಖುಷಿ ಪಡ್ತೀನಿ, ಖುಷಿ ಪಡ್ತೀನಿ ಮೇಡಮ್.
ಖುಷಿ. ತುಂಬ ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ನಿಮಗೆ.
ನಮಸ್ಕಾರ ಮೇಡಮ್. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ಆಕಾಶದೀಪ ಕಾರ್ಯಕ್ರಮದಲ್ಲಿ ಇದುವರೆಗೆ ಗೃಹರಕ್ಷಕ ದಳದ ಸ್ವಯಂ ಸೇವಕರು ಹಾಗೂ ಹಾಸನದ ಜಲಮಂಡಳಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶುಕ್ರುಲ್ಲಾ ಖಾನ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.
ಇದುವರೆಗೆ ಆಕಾಶದೀಪ ಮೂಡಿಬಂತು.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಇದಾಗಿತ್ತು.
ಇದು ಹಾಸನ ಆಕಾಶವಾಣಿಯಿಂದ ಪ್ರಸಾರವಾಯಿತು.